ವೇದನೆಯ, ನಿರೀಕ್ಷೆಯ, ವಂಚನೆಯ, ಏನದು? ಸ್ವಲ್ಪ ಬಡವಾಗಿದೆಯಾ, ಕೊಂಚ ಕಪ್ಪಗಾಗಿದೆಯಾ ಅನ್ನೋದು ಬಿಟ್ರೆ ನೀನು ತುಂಬ ಏನೂ ಬದಲಾಗಿಲ್ಲ ಹಿಮು. ಸಾಯಂಕಾಲ ಅಂಗಳದಲ್ಲಿ ಕಾರಿಳಿದು ನಿಂತ್ಕೊಂಡವನನ್ನ ನೋಡಿ ಒಂದು ಕ್ಷಣ ಗಾಬರಿ ಆದೆ. ಆದರೆ ಹಿಮು ಅಷ್ಟೊಂದು ಬಲಹೀನ ಅಲ್ಲ ಅಂತ ಅನ್ನಿಸ್ಬಿಡ್ತು. ಶಿವಮೊಗ್ಗದಲ್ಲಿ ಇದ್ದಾಗ ನಿಂಗೊಂದ್ಸಲ ಜ್ವರ ಬಂದಿತ್ತು. ಆವಾಗ ಶಿವಮೂರ್ತಿ ಸರ್ಕಲ್ನಿನ ಹತ್ರ ಇದ್ದ ಡಾಕ್ಟ್ರ್ ಮನೆಗೆ ನಾನೇ ಕೈ ಹಿಡಿದು ಕರ್ಕೊಂಡು ಹೋಗಿದ್ದೆ. ಅವತ್ತು ಹೀಗೆ ಮೈಯೆಲ್ಲ ಕೆಂಡ ಕೆಂಡ ಆಗಿತ್ತು. ನಡೆಯೋಕಾಗದೆ ತಾರಾಡ್ತಾ ಇದ್ದೆ. ನೆನ್ಪಿದ್ಯಾ ನಿಂಗೆ ಹಿಮು? ಕೇಳಿದಳು ಪ್ರಾರ್ಥನಾ. ಅವತ್ ರಾತ್ರಿ ನೀನು ತಿಳಿನೀಲಿ ಪೆಟಿಕೋಟ್ ಮೇಲೆ ನನ್ನ ಬಿಳಿ ಜುಬ್ಬ ಹಾಕ್ಕೊಂಡಿದ್ದೆ. ಊಟ ಮಾಡೋದು ಮರ್ತು ಹೋಗಿದ್ದೆ. ಡಾಕ್ಟ್ರ್ ಮನೆಯಿಂದ ವಾಪಸ್ ಬರೋ ಹೊತ್ತಿಗೆ ಹಾಲು ಉಕ್ಕಿತ್ತು. ನೀನು ಚನ್ನರಾಯಪಟ್ಟಣದಲ್ಲಿ ನೋಡಿದ ಕಡೆ ಸಿನಿಮಾದ ಕತೆ ಹೇಳ್ತಾ ಹೇಳ್ತಾ ಇದ್ದ ಹಾಗೆ ನಾನು ನಿದ್ದೆ ಮಾಡಿದ್ದೆ. ಅವತ್ತು ಮಂಗಳವಾರ ಆಗಿತ್ತು. ದನಿ ಕ್ಷೀಣವಾಗಿತ್ತಾದರೂ ಹಿಮವಂತನ ಮಾತಿನಲ್ಲಿ ಗೆಲುವಿತ್ತು. ಒಂದು ಕ್ಷಣಕ್ಕೆ ಪ್ರಾರ್ಥನಾಳ ಕಣ್ಣು ತುಂಬಿ ಬಂದಂತಾದವು. ಅದನ್ನೆಲ್ಲ ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ಯಾ ಹಿಮು ಅಂದಳು. ಯಾಕೆ ನೆನ್ಪಿಟ್ಕೊಂಡಿದ್ದೀನಿ ಅಂದರೆ, ಅವತ್ತು ನಮ್ಮಿಬ್ಬರಿಗೂ ಒಂದೇ ಹದಕ್ಕೆ ಬೆಳೆದ ಪ್ರೀತಿ ಇತ್ತು. ಅದಕ್ಕಿಂತ ಹೆಚ್ಚಾಗಿ ನಮ್ಮಿಬ್ಬರಿಗೂ ಒಬ್ಬರಿಗೊಬ್ಬರ ಅವಶ್ಯಕತೆ ಇತ್ತು. ತುಂಬ ಡಿಪೆಂಡ್ ಆಗಿದ್ವಿ. ನೀನು ನನ್ನನ್ನ ದೇವರು ಅಂತಿದ್ದೆ, ನಾನು ನಿನ್ನನ್ನ ಬದುಕು ಅಂದ್ಕೊಂಡಿದ್ದೆ. ಒಂದೇ ಚಾಪೆ ಮೇಲೆ ಪಕ್ಕ ಪಕ್ಕ ಮಲಗಿರ್ತಿದ್ವಿ. ಒಬ್ಬರನ್ನೊಬ್ರು ಮುಟ್ತಾ ಇರ್ಲಿಲ್ಲ. ಮುಟ್ಟಿದ್ರೆ ಎಚ್ಚರ ಆಗ್ಬಿಡುತ್ತೇನೋ, ಕನಸು ಅರ್ಧಕ್ಕೆ ಮುರಿಯುತ್ತೇನೋ, ಇಷ್ಟಕ್ಕೂ ಕನಸಲ್ಲಿ ನಾನೇ ಅಲ್ವಾ ಇರೋದು ಹಾಗಂತ ಅಂದ್ಕೊಂಡು ಮಲಗ್ಬಿಡ್ತಿದ್ವಿ. ಒಬ್ಬರಿಗೊಬ್ರು ಎಷ್ಟು ಬೇಕಾಗಿದ್ವಿ, ಎಷ್ಟು ಅನಿವಾರ್ಯವಾಗಿದ್ವಿ ಅಂದ್ರೆ ಪ್ರಾರ್ಥನಾ, ನಮ್ಮ ಅವಶ್ಯಕತೆ ಮತ್ತು ಅನಿವಾರ್ಯತೆಗಳು ನಮ್ಮನ್ನ ಪ್ರತಿಯೊಂದನ್ನು ನೆನಪಿಟ್ಕೊಳ್ಳೋ ಹಾಗೆ ಮಾಡ್ತಾ ಇದ್ವು. ಅವಶ್ಯಕತೆ ಮತ್ತು ಅನಿವಾರ್ಯತೆ ಇಲ್ಲದೆ ಹೋದಾಗ್ಲೇ ಅಲ್ವಾ ಇಬ್ಬರ ಪೈಕಿ ಒಬ್ಬರಿಗೆ ಮರವು ಬಂದ್ಬಿಡೋದು. ಕತ್ತಲಲ್ಲಿ ಅವಳ ಮುಖವನ್ನೇ ಹುಡುಕುತ್ತಾ ಮಾತನಾಡ್ದ ಹಿಮವಂತ. ಪ್ರಾರ್ಥನಾ ತಕ್ಷಣ ಉತ್ತರಿಸಲಿಲ್ಲ. ಒಂದು ಸಾಂದ್ರ ಮೌನ ಅವರಿಬ್ಬರ ನಡುವೆ ಮುಚ್ಚಾಲೆಯಾಡತೊಡಗಿತ್ತು. ಆದ್ರೂ ನೀನ್ ತುಂಬಾ ಸಿಡುಕ ಹಿಮು. ಥಟ್ಟನೆ ಮಾತಿನ ಧಾಟಿ, ದಿಕ್ಕು, ದನಿಗಳನ್ನೆಲ್ಲ ಬದಲಾಯಿಸಿ ಬಿಡುವಂತೆ ಅಪ್ರಯತ್ನ ಪೂರ್ವಕವಾಗಿಯೇ ಸಂಭಾಷಣೆಗೊಂದು ಹೊಸ ತಿರುವು ಕೊಟ್ಬಿಟ್ಲು ಪ್ರಾರ್ಥನಾ.
ಹೌದು ಗಿಡ್ಡಿ, ನಿನ್ನಷ್ಟು ಸಹನೆ ನನಗಿರ್ಲಿಲ್ಲ. ಆದ್ರೆ ನೀನ್ ಕಾಲೇಜಿಗೆ ಸೇರ್ಕೊಂಡ ಮೇಲೆ ಅದೆಷ್ಟು ಸಹನೆ ರೂಢಿಸ್ಕೊಂಡ್ಬಿಟ್ಟೆ ಗೊತ್ತಾ? ಹಸಿವಾದ್ರೆ ಸಾಕು ಚಡಪಡಿಸಿ ಹೋಗ್ತಾ ಇದ್ದವನು ನಿನ್ನ ಹಾಸ್ಟೆಲ್ನಲ್ಲಿ ರಾತ್ರಿ ಒಂಬತ್ತು ಗಂಟೆ ತನಕ ಊಟ ಹಾಕಲ್ಲ ಅಂತ ಗೊತ್ತಾದ ಮೇಲೆ ಎಷ್ಟೇ ಹಸುವಾದ್ರೂ ಒಂಬತ್ತು ಗಂಟೆ ತನಕ ನಾನು ಊಟ ಮಾಡ್ತಾ ಇರ್ಲಿಲ್ಲ. ನಂದಕ್ಕ ನಗೋಳು. ಒಂದೊಂದ್ಸಲ ಏನೋ ನೆನಪಾಗಿ ಅರ್ಧಕ್ಕೆ ಎದ್ದು ಬಿಡ್ತಾ ಇದ್ದೆ. ಒಣಗಿದ ಕೈ ತುಳಿತಿದ್ರೆ ಯಾಕೋ ಕಣ್ಣೀರು ಸುರಿದು ಹೋಗೋದು. ಯಾಕೆ ಹಾಗೆಲ್ಲ ಆಗ್ತಿತ್ತು ಪ್ರಾರ್ಥನಾ? ಅಮಾಯಕ ದನಿಯಲ್ಲಿ ಕೇಳ್ದ. ಯಾಕೆಂದ್ರೆ ನಾನು ಒಂಬತ್ತು ಗಂಟೆಗೆ ಎಷ್ಟೋ ಮುಂಚೆನೆ ದೇಬು ಜೊತೆ ಡಾಬಾದಲ್ಲಿ ಕೂತು ವಿಸ್ಕಿ ಕುಡಿತಾ ಮೈ ಮರೆತು ಬಿಟ್ಟಿರ್ತಿದ್ದೆ. ನಿನಗೆ ಹಸಿವಾಗಿರುತ್ತೆ ಅಂತ ಕೂಡ ನೆನಪಾಗದಷ್ಟು ಮೈ ಮರೆತು ಬಿಟ್ಟಿರ್ತಿದ್ದೆ. ದೇವರು ಹಿಮು, ನೀನು ನಿನಗದು ಗೊತ್ತಾಗದೇ ಇರ್ತಿತ್ತಾ? ಗೊತ್ತಾದ್ರೆ ಮಾತ್ರ ದೇವರು ಏನ್ ಮಾಡ್ತಾನೆ? ದೊಡ್ಡವನು ಸುಮ್ಮನೆ ಕಣ್ಣೀರಿಟ್ಕೊಂಡು ಒಬ್ನೇ ಇದ್ಬಿಡ್ತಾನೆ. ನಾವೇ ಮನುಷ್ಯರು, ನಮಗ್ ನಾವೇ ಸುಳ್ಳು ಹೇಳ್ಕೊಂಡು ಬದುಕ್ಬಿಡ್ತೀವಿ ಅನ್ನುತ್ತಾ ಅನ್ನುತ್ತಾ ಅವಳು ಗದ್ಗದಿತಳಾದಳು. ಗಿಡ್ಡಿ ಅಂದವನು ಯಾವುದೋ ಮಮತೆಯಿಂದ ಎಂಬಂತೆ ಆ ಕತ್ತಲಲ್ಲಿ ಪ್ರಾರ್ಥನಾಳ ಕೆನ್ನೆಯ ಮೇಲೆ ಘನೀಭವಿಸುತ್ತಿದ್ದಂತಿದ್ದ ಕಣ್ಣೀರನ್ನ ಒರೆಸ್ದ. ತುಂಬಾ ಪ್ರೀತಿ ಉಕ್ಕಿ ಬಂದಾಗ ಪ್ರಾರ್ಥನಾಳನ್ನ ಹಾಗೆ ಗಿಡ್ಡಿ ಅನ್ನುತ್ತಿದ್ದ ಹಿಮವಂತ. ನೀನು ಬೇರೆ ಏನಂದ್ರೂ ನನಗೆ ಸಮಾಧಾನ ಆಗಲ್ಲ ನೋಡು. ಗಿಡ್ಡಿ ಅಂದ ತಕ್ಷಣ ಅದು ಕೇವಲ ನಾನೇ ಅನ್ಸ್ಬಿಡುತ್ತೆ. ಯಾಕಂದ್ರೆ ಹಿಮು, ನನಗೆ ಗೊತ್ತು ಈ ಜನ್ಮದಲ್ಲಿ ಯಾವತ್ತೂ ನಾನು ನಿನ್ನ ಎತ್ತರಕ್ಕೆ ಬೆಳೆದು ನಿಲ್ಲಲಾರೆ. ಈ ಜನ್ಮಕ್ಕೆ ಇಷ್ಟೇ. ನಿಟ್ಟುಸಿರಾದಳು ಪ್ರಾರ್ಥನಾ. ಆಮೇಲೆ ಅವರಿಬ್ಬರು ಚನ್ನರಾಯ ಪಟ್ಟಣದ ಬಗ್ಗೆ ಮಾತಾಡಿದ್ರು. ಶಿವಮೊಗ್ಗದ ಬಗ್ಗೆ, ನಂದಕ್ಕನ ಬಗ್ಗೆ, ರಾತ್ರಿಗಳಲ್ಲಿ ಹತ್ತಿ ಕೂರುತ್ತಿದ್ದ ಟೆರೇಸಿನ ಬಗ್ಗೆ, ದಾವಣಗೆರೆಗೆ ಹೊರಡುವ ಬೆಳಗಿನ ಜಾವದ ಸಂಭ್ರಮಗಳ ಬಗ್ಗೆ, ಬಸ್ ಸ್ಟ್ಯಾಂಡು ತಲುಪಿದ ಕೂಡಲೇ ಇಬ್ಬರನ್ನು ಆವರಿಸಿಕೊಳ್ಳುತ್ತಿದ್ದ ಬೇಸರದ ಬಗ್ಗೆ, ಇಬ್ಬರ ನಡುವೆ ಹರಡಿಕೊಂಡ ಗಾವುದ ಗಾವುದ ಗಟ್ಟಲೆ ವಿರಹದ ಬಗ್ಗೆ ಬಿಟ್ಟು ಬಿಡದೆ ಮಾತನಾಡಿಕೊಂಡರು. ಮಾತಾಡುತ್ತಾ ಆಡುತ್ತಾ ಅದೇ ಚಾಪೆಯ ಮೇಲೆ ಹಿಮವಂತನ ತೋಳ ದಿಂಬಿಗೆ ತಲೆಯಿಟ್ಟು ಅವನ ಪಕ್ಕದಲ್ಲೇ ಮಲಗಿಕೊಂಡಳು ಪ್ರಾರ್ಥನಾ. ಅವನು ತಣ್ಣಗಿನ ಮಮತೆಯಿಂದ ಅವಳ ತಲೆಯನ್ನೊಮ್ಮೆ ನೇವರಿಸ್ದ. ಅದೇಕೋ ಇಬ್ಬರಲ್ಲೂ ಉದ್ವಿಗ್ನತೆ ಇಲ್ಲ, ಕಟ್ಟೆಯೊಡೆದು ಹರಿದು ಬಿಡುವಂತಹ ದುಃಖವೂ ಇಲ್ಲ. ಎಲ್ಲೋ ಕಣ್ಣು ತುಂಬಿ ಬಂದಂತಾಗ್ತಾ ಇತ್ತು. ಅದರ ಬೆನ್ನಲ್ಲೇ ಮೂಕ ಸಾಂತ್ವನ. ಹಿಮವಂತನಿಗಿಂತ ಪ್ರಾರ್ಥನಾಳೆ ಹೆಚ್ಚು ಭಾವುಕಳಾಗ್ತಾ ಇದ್ಲು. ಮಾತು ಅನಿವಾರ್ಯವಾಗಿ ದೇಬುವಿನತ್ತ ಹೊರಳುತ್ತಾ ಇತ್ತು. ಮತ್ತೆ ಸರಕ್ಕನೆ ಚನ್ನರಾಯ ಪಟ್ಟಣಕ್ಕೆ ಮರಳುತ್ತಾ ಇತ್ತು. ಅಪ್ಪನ ಬಗ್ಗೆ, ಅಮ್ಮನ ಬಗ್ಗೆ, ಅತ್ತಿಗೆಯ ಬಗ್ಗೆ, ಊಹು, ಯಾರ ಬಗ್ಗೆ ಮಾತಾಡುವಾಗಲೂ ಪ್ರಾರ್ಥನಾ ತೀವ್ರವಾದ ಉದ್ವಿಗ್ನತೆಗೆ ಒಳಗಾಗ್ತಾ ಇರಲಿಲ್ಲ.
ನನ್ನ ಸ್ವಭಾವವೇ ಹಾಗೇನೋ ಹಿಮು, ಬಿಟ್ಟು ಬಂದದ್ದೇ ಕಡೆ. ಆಮೇಲೆ ಅಸಲಿಗೆ ನಾನು ಅಲ್ಲಿದ್ದೆನಾ ಎಂಬಷ್ಟು ಎಲ್ಲವನ್ನೂ ಎಲ್ಲರನ್ನೂ ಮರೆತು ಬಿಡ್ತೀನಿ. ಅಪ್ಪ ಅಮ್ಮನ ಮನೆ ಬಿಟ್ಟೆ, ಚನ್ನರಾಯ ಪಟ್ಟಣದಿಂದ ನಿನ್ನ ಕೈ ಹಿಡಿದುಕೊಂಡು ಶಿವಮೊಗ್ಗದ ತನಕ ಬಂದವಳು ಒಂದೇ ಒಂದು ದಿನಕ್ಕೂ ಮನೆಯ ನೆನಪು ಮಾಡ್ಕೊಳ್ಳಿಲ್ಲ. ಶಿವಮೊಗ್ಗದಿಂದ ಹೊರಟವಳು ನಿನ್ನನ್ನು ಅಲ್ಲೇ ಮರೆತೆ. ದೇವು ಬಿಟ್ಟರೆ ಬೇರೆ ಪ್ರಪಂಚವೇ ಇಲ್ಲ ಅನ್ನುವಂತೆ ಅವನೊಂದಿಗೆ ಬದುಕುಬಿಟ್ಟೆ. ಅದೆಲ್ಲ ಯಾಕೆ? ಈಗೇನಾಗಿದೆ ನೋಡು. ನಿನ್ನೆ ರಾತ್ರಿ ತನಕ, ಈ ಸಾಯಂಕಾಲ ತನಕ ದೇಬುವನ್ನ ಬಿಟ್ಟು ಅರೆ ಕ್ಷಣದ ಮಟ್ಟಿಗೂ ಕೋಣೆಯಿಂದ ಆಚೆಗೆ ಬಂದಿರ್ತಾ ಇರ್ಲಿಲ್ಲ. ಅವನ ಪ್ರಾಣ ಕಾದ್ ಬಿಡ್ತೀನಿ ಎಂಬಂತೆ ದೇಬುವಿನ ಎದುರು ಕುಳಿತುಬಿಟ್ಟಿದ್ದೆ. ಈಗ ಏನಾಗಿದೆ ನೋಡು. ನನಗೆ ದೇಬುವಿನ ಕಾಯಿಲೆಯ ನೆನಪು ಕೂಡ ಆಗ್ತಾ ಇಲ್ಲ. ಹೆಂಗಸಂದ್ರೆ ಇದೇನಾ ಹಿಮು ಅಂತ ಕೇಳಿದವಳ ದನಿಯಲ್ಲಿ ದುಗುಡವಿತ್ತು. ಹೆಂಗಸೆಂದರು, ಮರೆವೆಂದರು, ಅವಶ್ಯಕತೆ ಎಂದರು, ಅಡ್ಜಸ್ಟ್ಮೆಂಟ್ ಅಂದರು ಎಲ್ಲ ಒಂದೇನೇನೋ ಅಂತ ಅನ್ನಿಸ್ಬಿಟ್ಟಿದೆ ಪ್ರಾರ್ಥನಾ. ಎಂಥ ಘನವಾದ ಪ್ರೀತಿನೇ ಆದರೂ ಅವಶ್ಯಕತೆ ಇಲ್ಲದ ಮೇಲೆ ಅದು ಎಷ್ಟೋ ದಿನ ಬಾಳೋದಿಲ್ಲ ಅನ್ನೋ ವಿಷಯ ನನಗೆ ಮನವರಿಕೆ ಆಗ್ಬಿಟ್ಟಿದೆ. ನಾವು ನಮ್ಮ ನಮ್ಮ ಅವಶ್ಯಕತೆಗೋಸ್ಕರ ಪ್ರೀತಿಸ್ತೀವಿ, ಪ್ರೀತಿಸಿದವರನ್ನ ಬಿಟ್ಟು ಇರೋದೇ ಇಲ್ಲ ಅಂತ ಅಂದ್ಕೊಳ್ತೀವಿ. ನಮ್ಮಿಬ್ಬರನ್ನೂ ಕೇವಲ ಅವಶ್ಯಕತೆ ಅನ್ನೋದು ಕಟ್ಟಿ ಹಾಕಿರುತ್ತೆ ಅನ್ನೋದನ್ನ ಮರ್ತ್ ಹೋಗಿರ್ತೀವಿ ಅಷ್ಟೇ ಪ್ರಾರ್ಥನಾ ಅಂದುಬಿಟ್ಟ ಹಿಮವಂತ. ಮತ್ತೆ ಮೌನ ಕವಿಯಿತು. ಎಷ್ಟೋ ಹೊತ್ತಾದ ಮೇಲೆ, ಹಿಮು, ನಾನ್ ತುಂಬ ಕೆಟ್ಟವಳು ಅಲ್ವಾ ಕೇಳಿದಳು ಪ್ರಾರ್ಥನಾ. ಪ್ರೀತಿಯ ಹಾಗೇನೆ ಕೆಟ್ಟತನ ಮತ್ತು ವಂಚನೆ ಕೂಡ ಅವಶ್ಯಕತೆಗೋಸ್ಕರವೇ ಹುಟ್ಟಿರ್ತವೆ. ಹಾಗಂತ ಗೊತ್ತಾಗೋ ತನಕ ನೀನ್ ತುಂಬಾ ಕೆಟ್ಟವಳು ಅಂತಲೇ ಅನ್ನಿಸ್ತಾ ಇತ್ತು. ಈಗ ಏನೂ ಅನ್ನಿಸ್ತಾ ಇಲ್ಲ. ನಾಳೆ ಏನನ್ಸುತ್ತೋ ನನಗೆ ಗೊತ್ತಿಲ್ಲ. ಹೀಗೆ ಎಷ್ಟೋ ವರ್ಷದ ನಂತರವೂ ನನ್ನ ಪಕ್ಕದಲ್ಲಿ ಚಾಪೆ ಮೇಲೆ ಮಲ್ಕೊಂಡು ಅವತ್ತಿನ ಹಾಗೆ ಮಾತಾಡ್ತಿರೋ ನಿನ್ನನ್ನ ಕೆಟ್ಟವಳು ಅಂತ ಹೇಗನ್ಲಿ? ನಿಜವಾಗಿಯೂ ಕೆಟ್ಟವಳು ಅಂತ ಗೊತ್ತಾದ ಮಾತ್ರಕ್ಕೆ ಏನು ಮಾಡ್ಲಿ ಕೇಳ್ದ. ನನ್ನನ್ನ ನನ್ನನ್ನ ಕೊಂದ್ಬಿಡು ಹಿಮೋ, ಬಿಕ್ಕತೊಡಗಿದಳು ಪ್ರಾರ್ಥನಾ. ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಮಲಗಿ ನಿದ್ರೆ ಮಾಡು. ಸತ್ತು ಹೋಗೋರ್ಗಿಂತ ಕೊಂದು ಬಿಡೋರು ತುಂಬಾ ಕೆಟ್ಟವರಾಗಿದ್ರೆ ಮಾತ್ರ ಅದನ್ನೆಲ್ಲ ಮಾಡೋಕ್ಕಾಗತ್ತೆ. ಈಗ್ಯಾಕೆ ಸಾವಿನ ಮಾತು? ಬೆಳಗ್ಗೆ ಹೊತ್ತಿಗೆ ಬಂಗಲೆಯ ಆವರಣದ ಬಾಗಿಲಲ್ಲಿ ರಸೂಲ್ ಜಮಾದಾರ ಬಂದು ನಿಂತಿರ್ತಾನೆ. ನೀನು ನೋಡಿ ತುಂಬಾ ದಿನಗಳಾಗಿದೆಯೇನೋ. ಒಳಕ್ಕೆ ಕರೆದು ಅವನಿಗೆ ಇರೋಕೆ ಒಂದು ಜಾಗ ಕೊಡು. ನಾನು ಬೆಳಗಿನ ಜಾವಕ್ಕೆ ಎದ್ದು ನನ್ನ ಪಾಡಿಗೆ ಪೂಜೆ ಪ್ರಾರಂಭ ಮಾಡಿರ್ತೀನಿ. ನಿನಗೆ ನಿದ್ದೆ ಬರೋದಕ್ಕೆ ಮೊದಲು ದೇಬು ಮುಂದೆ ಇಟ್ಟಿರೋ ನೀಲಾಂಜನಕ್ಕೆ ಎಣ್ಣೆ ತುಂಬಿಸಿ ಬಾ ಅಂತ ಅಂದವನೇ ಮಾತು ಸಾಕು ಎಂಬಂತೆ ಕಣ್ಣಿಗೆ ಮುಂಗೈ ಅಡ್ಡವಿಟ್ಟುಕೊಂಡು ಮಲಗ್ಬಿಟ್ಟ.
ಬೆಳಗ್ಗೆ ಅವಳಿಗೆ ಎಚ್ಚರವಾದಾಗ ಹಿಮವಂತ ಪಕ್ಕದಲ್ಲಿ ಇರಲಿಲ್ಲ. ಸ್ನಾನದ ಮನೆಯಿಂದ ಅವನು ಹೊರಬಿದ್ದು ಹೋಗಿರೋದಕ್ಕೆ ಸಾಕ್ಷಿಯಾಗಿ ನೆಲದ ಮೇಲೆ ಹಸಿ ಹೆಜ್ಜೆ ಗುರುತುಗಳು ಮೂಡಿದ್ದವು. ದೇಬುವಿನ ಕೋಣೆಯಲ್ಲಿ ಇರಬೇಕೆಂದುಕೊಂಡು ದಡಬಡಾಯಿಸಿ ಹೋದವಳಿಗೆ ಹಿಮು ಅಲ್ಲೂ ಕಾಣಲಿಲ್ಲ. ರಸೂಲ್ ಜಮಾದಾರನನ್ನ ಒಳಕ್ಕೆ ಕರೆತರಲು ತಾನೇ ಹೋಗಿಬಿಟ್ನಾ ಎಂದು ಆತಂಕಗೊಂಡವಳಿಗೆ ದೇಬುವಿನ ಕೋಣೆಯ ಕಿಟಕಿಯ ಆಚೆಗೆ ಬಂಗಲೆಯ ಹಿತ್ತಲಿನ ವಿಶಾಲವಾದ ತೋಟದಲ್ಲಿ ಪೂರ್ವ ದಿಕ್ಕಿಗೆ ಕೈ ಮುಗಿದು ನಿಂತಿದ್ದ ಹಿಮವಂತ ಕಾಣಿಸ್ದ. ಬೆಳಗಿನ ತಣ್ಣನೆಯ ಗಾಳಿಗೆ ಅವನು ಧರಿಸಿದ್ದ ಒದ್ದೆ ಬಟ್ಟೆಗಳು ಒಣಗುತ್ತಾ ಇದ್ವು. ಅವನು ನಿಂತ ಭಂಗಿಯಲ್ಲೇ ಅದೇಕೋ ಹಿಮವಂತ ಪ್ರಶಾಂತಗೊಂಡಿದ್ದಾನೆ ಅಂತ ಅನ್ನಿಸ್ತಾ ಇತ್ತು. ಒಂದ್ಸಲ ದೇಬುವಿನ ಕಡೆಗೆ ನೋಡಿದ್ಲು ಪ್ರಾರ್ಥನಾ. ಅವನಿಗೆ ದೊಡ್ಡ ನಿದ್ರೆ. ಮುಖ ವಿಕಾರಗೊಂಡಿತ್ತಾದರೂ ನಿನ್ನೆ ತನಕ ಇದ್ದ ಯಾತನೆಯ ಗೆರೆಗಳು ಕಾಣ್ತಾ ಇರಲಿಲ್ಲ. ಕಾಲ ಬಳಿ ನೀಲಾಂಜನ ಸಣ್ಣಗೆ ಉರಿತಾ ಇತ್ತು. ಒಮ್ಮೆ ದೇಬುವಿನ ಹಣೆ ಸವರದವಳೆ ಕಾಂಪೌಂಡಿನ ಬಾಗಿಲಲ್ಲಿ ನಿಂತು ಕಾಯುತ್ತಿರಬಹುದಾದ ರಸೂಲ್ ಜಮಾದಾರ ನೆನಪಾಗಿ ಸರಸರನೆ ಅತ್ತ ಧಾವಿಸಿದಳು. ಕೊಯ್ ಆಕು ಹೇ ಎಂದು ಹೈದರಾಬಾದಿ ಉರ್ದುವಿನಲ್ಲಿ ಹೇಳಿದ್ದ ಕಾವಲುಗಾರ. ಆಳೆತ್ತರದ ಗೇಟು ಸರಿಸಿ ಹೊರಕ್ಕೆ ಕಾಲಿಟ್ಟವಳಿಗೆ ರಸ್ತೆಯ ಆಚೆಗಿನ ಕಲ್ಲು ಬೆಂಚಿನ ಮೇಲೆ ಮುದುರಿಕೊಂಡಂತೆ ಕುಳಿತ ರಸೂಲ್ ಜಮಾದಾರ ಕಾಣಿಸಿದ್ದ. ಪಕ್ಕದಲ್ಲಿ ಚಿಕ್ಕ ಗಂಟು, ಚಿಂಪರು ತಲೆ, ಅಶಿಸ್ತಿನಿಂದ ಎಂಬಂತೆ ಬೆಳೆದಿದ್ದ ಬಿಳಿ ಕುರುಚಲು ಗಡ್ಡ. ಅರೆ, ಎಷ್ಟು ಬೇಗ ರಸೂಲ್ ಜಮಾದಾರ ಮುಪ್ಪಾನ ಮುದುಕನಂತೆ ಆಗ್ಬಿಟ್ಟಿದ್ದಾನಲ್ಲ ಅಂತ ಅನ್ನಿಸ್ಬಿಡ್ತು. ಅವಳನ್ನ ನೋಡ್ದವನೇ ಆತ ಪಕ್ಕದಲ್ಲಿದ್ದ ಗಂಟು ಕೈಗೆತ್ಕೊಂಡು ಬಂಗಲೆಯ ಕಡೆಗೆ ಓಡಿ ಬಂದ. ತೀರಾ ಹತ್ತಿರಕ್ಕೆ ಬಂದು ನಿಂತವನು ಅದೇಕೋ, ಯಾಕಮ್ಮ ಯಾಕಮ್ಮ ಇದೆಲ್ಲ ಎಂಬ ಅರೆ ಬರೆಯಾದ ಮಾತೊಂದನ್ನ ಹೊರಹಾಕಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದ. ಕಾವಲುಗಾರನ ಕಣ್ಣಲ್ಲಿ ಆಶ್ಚರ್ಯ. ಅವನ ಎದುರಿಗೆ ಮಾತು ಬೇಡ ಅಂತ ಅನ್ಸಿ ನಿಧಾನವಾಗಿ ರಸೂಲ್ ಜಮಾದಾರನ ಮುಂಗೈ ಹಿಡ್ಕೊಂಡು ಬಂಗಲೆಯ ಒಳಕ್ಕೆ ನಡೆಸ್ಕೊಂಡು ಹೊರಟಳು ಪ್ರಾರ್ಥನಾ. ಒಂದು ಮುಂಜಾವು ಸ್ಪಷ್ಟವಾಗಿ ಅರಳ್ಕೊಂಡಿತ್ತು. ಅದಾದ ಮೇಲೆ ಯಾರೂ ಊಹಿಸಲಾಗದ ಘಟನೆಗಳು ನಡೀತಾ ಇದ್ವು. ದೇಬುವಿಗೆ ತಕ್ಷಣ ಪ್ರಜ್ಞೆ ಮರಳಲಿಲ್ಲವಾದರೂ ಅವನ ಕಾಯಿಲೆಯ ವಿಚಿತ್ರ ಲಕ್ಷಣಗಳು ಒಂದೊಂದಾಗಿ ಮರೆಯಾಗತೊಡಗಿದವು. ಬಂಗಲೆಯ ಒಳಕ್ಕೆ ಅಪ್ಪಿತಪ್ಪಿ ಕೂಡ ಡಾಕ್ಟರ್ಗಳು ಬರಕೂಡದು ಎಂದು ಹಿಮವಂತ ಹೇಳಿಬಿಟ್ಟಿದ್ದ. ಏಳು ಜನರ ಹೊರತಾಗಿ ಆ ಬಂಗಲೆಯಲ್ಲಿ ಮತ್ಯಾರೂ ಇರಕೂಡದು ಎಂಬ ನಿಯಮವಾಗಿತ್ತು. ಕಾಂಪೌಂಡಿನ ಕಾವಲುಗಾರ ಬಂಗಲೆಯೊಳಕ್ಕೆ ಬರ್ತಾ ಇರಲಿಲ್ಲ. ಅಂತೆಯೇ ಹಿಮವಂತ ಉಳಿದುಕೊಂಡಿದ್ದ ಕೋಣೆಯೊಳಕ್ಕೆ ಯಾರೆಂದರೆ ಯಾರೂ ಬರುವಂತಿರಲಿಲ್ಲ, ಒಬ್ಬ ಪ್ರಾರ್ಥನಾಳ ಹೊರತಾಗಿ. ಹಿಮವಂತನ ಅತಿ ಹೆಚ್ಚು ಸಮಯ ದೇಬುವಿನ ಎದುರು ಕುಳಿತು ಮಾಡುವ ಪೂಜಾ ವಿಧಿಗಳಿಗೆ ವ್ಯಯವಾಗುತ್ತಿತ್ತು. ಬಿಡುವು ದೊರೆತರೆ ಸಾಕು, ಹಿತ್ತಿಲ ತೋಟಕ್ಕೆ ಹೋಗಿ ಕುಳಿತು ಬಿಡ್ತಾ ಇದ್ದ. ಈಗ ಪ್ರಾರ್ಥನಾ ಅವನ ಪ್ರತಿ ಹೆಜ್ಜೆ ಕಾಯುತ್ತಾ ಇದ್ಲು. ಬಂಗಲೆಗೆ ಬಂದ ದಿನದಿಂದ ಅವನ ಜ್ವರ ಕೊಂಚವೂ ಕಡಿಮೆ ಆಗಿರಲಿಲ್ಲ. ದೇಹದಲ್ಲಿನ ತ್ರಾಣ ದಿನೇ ದಿನೇ ಕುಸಿಯುತ್ತಿದೆ ಅಂತ ಅನ್ನಿಸ್ತಾ ಇತ್ತು. ಆದರೆ ಪ್ರಾರ್ಥನಾಳೊಂದಿಗೆ ಅವನು ತುಂಬಾ ಮಾತನಾಡ್ತಾ ಇದ್ದ. ಎರಡೂವರೆ ವರ್ಷಗಳ ಹಿಂದೆ ಭೇಟಿಯಾದದ್ದು, ಪ್ರೀತಿ ಮಾಡಿದಿದ್ದು, ಶಿವಮೊಗ್ಗದಿಂದ ದಾವಣಗೆರೆಗೆ ಅವಳು ಹೊರಟು ಹೋದದ್ದು ಬಿಟ್ಟರೆ ಆನಂತರ ದೇಬುವಿಗೆ ಸಂಬಂಧಿಸಿದಂತೆ ಏನೆಂದರೆ ಏನು ನಡೆದೇ ಇಲ್ಲವೇನೋ ಎಂಬಂತಹ ಮಾತು. ಮಧ್ಯೆ ಮಧ್ಯೆ ದೊಡ್ಡ ನಗು, ರೆಪ್ಪೆಯಲ್ಲೇ ಇಂಗಿ ಸುಮ್ಮನಾಗುವ ಕಣ್ಣ ಹನಿ. ಕೆಲವೊಮ್ಮೆ ದೇಬು ಕೂಡ ಅವರಿಬ್ಬರಿಗೂ ಜ್ಞಾಪಕಕ್ಕೆ ಬರ್ತಾ ಇದ್ದ. ಮೊದಲೆರಡು ದಿನ ಪ್ರಾರ್ಥನಾ ಕಸಿವಿಸಿಕೊಡ್ತಾ ಇದ್ಲು. ಆಮೇಲೆ ಕ್ರಮೇಣ ದೇಬುವಿನ ಕುರಿತಾದ ಮಾತಿಗೂ ತನಗೂ ಸಂಬಂಧವೇ ಇಲ್ಲವೇನೋ ಎಂಬಂತೆ ವರ್ತಿಸ್ತಾ ಇದ್ಲು. ಹಿಮವಂತನ ಪ್ರತಿ ಕೆಲಸವನ್ನು ಅವಳೇ ಮಾಡಿಕೊಡ್ತಾ ಇದ್ಲು. ಅವನು ದೇಬುವಿನ ಕೋಣೆಯೊಳಗೆ ಇದ್ದಷ್ಟು ಹೊತ್ತು ಪ್ರಾರ್ಥನಾ ಕೂಡ ದೇಬುವಿನ ಎದುರಿನಲ್ಲೇ ಇರ್ತಾ ಇದ್ದಳು. ರಾತ್ರಿ ಅವಳು ಹಿಮವಂತನ ಕೋಣೆಯಲ್ಲೇ ಮಲಗ್ತಾ ಇದ್ದಾಳೆ ಎಂಬುದು ದೇಬುವಿನ ಹೊರತಾಗಿ ಬಂಗಲೆಯಲ್ಲಿ ಇದ್ದವರಿಗೆಲ್ಲ ಗೊತ್ತಿತ್ತು. ಆದರೆ ಒಂದೇ ಚಾಪೆಯ ಮೇಲೆ ಮಲಗುತ್ತಿರುವ ಸಂಗತಿಯನ್ನ ಅವಳು ಊರ್ಮಿಳೆಗೂ ಹೇಳಿರಲಿಲ್ಲ. ಆದರೆ ಉಳಿದೆಲ್ಲರಿಗೂ ದೇಬುವಿನ ಪ್ರಾಣ ಉಳಿದ್ರೆ ಸಾಕು, ಅವನು ಪ್ರಜ್ಞೆಗೆ ಮರಳಿದ್ರೆ ಸಾಕು ಎಂಬ ಚಡಪಡಿಕೆ ಇತ್ತಾದರಿಂದ ಪ್ರಾರ್ಥನಾಳ ವರ್ತನೆಯ ಕುರಿತು ಅವರ್ಯಾರೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದರೆ ಆ ಬಂಗಲೆಯಲ್ಲಿದ್ದ ಒಂದು ಆಕೃತಿ ಮಾತ್ರ ಉದ್ವಿಗ್ನಗೊಂಡಿತ್ತು. ಕಣ್ತುಂಬ ಕಳವಳ. ಅದೊಮ್ಮೆ ಬಂಗಲೆಯ ಹಿತ್ತಿಲಲ್ಲಿ ಕಲ್ಲು ಬೆಂಚಿನ ಮೇಲೆ ಒಬ್ಬರಿಗೊಬ್ರು ಆನಿಕೊಂಡು ಕುಳಿತಿದ್ದ ಪ್ರಾರ್ಥನಾ ಮತ್ತು ಹಿಮವಂತನನ್ನ ದೂರದ ಕಿಟಕಿಯಿಂದ ಇಣುಕಿ ನೋಡಿದ ಆಕೃತಿ ತನಗ್ತಾನೇ ಹೇಳ್ಕೊಂಡಿತ್ತು, ದೇಬುವಿಗೆ ಪ್ರಜ್ಞೆ ಬರುವ ಲಕ್ಷಣಗಳು ಇಲ್ಲ, ಇಲ್ಲಿ ಮತ್ತೇನೋ ನಡೀತಾ ಇದೆ. ಹಾಗಂತ ಹೇಳಿಕೊಂಡ ಆಕೃತಿಯ ಹೆಸರು ಊರ್ಮಿಳ. ಇಷ್ಟಕ್ಕೂ ನಿನ್ನ ಉದ್ದೇಶವಾದರೂ ಏನು? ಬಂಗಲೆಗೆ ಬಂದ ಐದನೆಯ ಮಧ್ಯಾಹ್ನ ಪ್ರಾರ್ಥನಾಳನ್ನ ನಿಲ್ಲಿಸಿ ಕೇಳಿಯೇ ಬಿಟ್ಲು ಊರ್ಮಿಳ. ಪ್ರಾಣ ಉಳಿಸೋದು. ಎರಡನೇ ಆಲೋಚನೆಯೇ ಇಲ್ಲದೆ ಉತ್ತರಿಸಿದ್ದಳು ಪ್ರಾರ್ಥನಾ. ಯಾರ ಪ್ರಾಣ? ದೇಬುವಿನದ್ದ, ಹಿಮವಂತನದ? ಮರುಕ್ಷಣ ಪುಟಿದು ಬಂದಿತ್ತು ಊರ್ಮಿಳೆಯ ಪ್ರಶ್ನೆ. ಉತ್ತರಿಸುವ ತಾಕತ್ತು ಪ್ರಾರ್ಥನಾಳಿಗೆ ಎಲ್ಲಿಯದು? ಅವಳು ಸುಮ್ಮನೆ ದಿಗಿಲುಗೊಂಡ ಕಣ್ಣುಗಳಲ್ಲಿ ಊರ್ಮಿಳೆಯನ್ನೇ ನೋಡುತ್ತಾ ನಿಂತ್ಬಿಟ್ಲು. ಅಲ್ಲಿ ಕಾಲ ಸ್ತಂಭಿಸಿದಂತೆ ಆಗಿತ್ತು. ಹಿತ್ತಲ ಗಿಡಗಳ ಕೊರಳುಗಳಲ್ಲಿ ಬೀಸುತ್ತಿದ್ದ ಗಾಳಿ ಕೂಡ ಸ್ತಬ್ಧಗೊಂಡಂತೆ. ಮನೆಯ ಮುಂದಿನ ದೊಡ್ಡ ಹಜಾರದ ತುದಿಯಲ್ಲಿ ನಿಂತುಕೊಂಡಿದ್ದ ಆ ಹುಡುಗಿಯರಿಬ್ರು ಒಬ್ಬರನ್ನೊಬ್ರು ಎವೆಯಿಕ್ಕದೆ ನೋಡ್ತಾ ಇದ್ರು. ಇಬ್ಬರಲ್ಲೂ ಪ್ರಶ್ನೆಗಳಿದ್ದವೇ ಹೊರತು ಉತ್ತರಗಳು ಇರಲೇ ಇಲ್ಲ. ಯಾವ ಜೀವ ಹೋಗಲಿದೆ? ಯಾರನ್ನು ಉಳಿಸಿಕೊಳ್ಳುವ ಪ್ರಯತ್ನ? ಇಷ್ಟಕ್ಕೂ ಉಳಿಸುವ ಪ್ರಯತ್ನ ಮಾಡ್ತಾ ಇರುವವರು ಯಾರು? ಒಂದಾದ ಮೇಲೊಂದರಂತೆ ಎದ್ದು ಬರ್ತಾ ಇದ್ದ ಊರ್ಮಿಳೆಯ ಪ್ರಶ್ನೆಗಳಿಗೆ ನನಗೂ ಗೊತ್ತಾಗ್ತಾ ಇಲ್ಲ ದೀದಿ ಎಂದಷ್ಟೇ ಉತ್ತರಿಸಿದವಳ ದನಿಯಲ್ಲಿ ಪಸೆ ಆರಿ ಹೋಗಿತ್ತು. ನಡು ಮಧ್ಯಾಹ್ನದ ಆ ಬಿಸಿಲಲ್ಲಿ ಬಂಗಲೆಯ ಸುತ್ತಲಿನ ಕಾಂಪೌಂಡು ಭಣಭಣ. ಕಾಂಪೌಂಡಿನ ಮೂಲೆಯಲ್ಲಿ ಮರದ ನೆರಳಲ್ಲಿ ಕುಳಿತಿದ್ದ ರಸೂಲ್ ಜಮಾದಾರ ಬಿಟ್ಟ ಕಣ್ಣುಗಳಲ್ಲಿ ಅವರಿಬ್ಬರನ್ನೇ ನೋಡ್ತಾ ಇದ್ದ. ಅವರ ಮಾತುಗಳು ಅವನಿಗೆ ಕೇಳಿಸುತ್ತಾ ಇರಲಿಲ್ಲವಾದರೂ ಅವರಿಬ್ಬರ ಮಧ್ಯೆ ಸುಳಿಯುತ್ತಿದ್ದ ಪ್ರಶ್ನೆಗಳೇ ಅವನನ್ನು ಕಾಡ್ತಾ ಇದ್ವು. ಪ್ರಾರ್ಥನಾ ಹೀಗೆ ಯಾಕೆ ಮಾಡ್ತಾ ಇದ್ದಾಳೆ? ಹಿಮವಂತನನ್ನ ಕರೆಸಿಕೊಂಡಿದ್ದಾದ್ರೂ ಯಾಕೆ? ದೇಬುವಿನ ಜೀವ ಉಳಿಸ್ಕೊಳ್ಳಿಕ್ಕೆ ಮಾತ್ರವೇನಾ? ಹಾಗಾದ್ರೆ ಹಿಮವಂತನೊಂದಿಗಿನ ಈ ವರ್ತನೆಗೆ ಏನ್ ಕಾರಣ? ಪ್ರಾರ್ಥನಾ ಮನಸ್ಸು ಬದಲಾಯಿಸ್ಬಿಟ್ಲ. ದೇಬುವಿನ ಜೀವ ಉಳಿದು ಅವನು ಆರೋಗ್ಯವಂತನಾಗಿ ಎದ್ದು ಕುಳಿತ ಮರುಕ್ಷಣ ಅವಳು ಹಿಮವಂತನೊಂದಿಗೆ ಮತ್ತೆ ಹಳೆಯ ಬದುಕಿಗೆ ಹಿಂತಿರುಗಿಬಿಡ್ತಾಳ? ಅವಳಿಗೆ ತನ್ನ ತಪ್ಪಿನ ಅರಿವಾಗಿದೆಯಾ? ಅಥವಾ ಇದು ಮತ್ತೊಂದು ಅಕ್ಷಮ್ಯ ತಪ್ಪಿಗೆ ಅವಳು ಬರೆಯುತ್ತಿರುವ ಮುನ್ನುಡಿಯ? ದೇಬುವಿಗೆ ಏನುತ್ತರ ಕೊಡ್ತಾಳೆ? ಇಷ್ಟಾಗಿ ಅವಳ ಹಿಮವಂತನಲ್ಲಿಗೆ ಅವಳು ಮರಳಿದರೆ ಅದನ್ನ ತಡೆಯಬಲ್ಲವರಾದರೂ ಯಾರು? ಹಿಮವಂತನ ಪ್ರೇಮವು ಎಂತಹದ್ದು ಎಂಬುದು ತನಗೆ ಗೊತ್ತಿದೆ. ಅವನು ಪ್ರಾರ್ಥನಾಳನ್ನ ಯಾವ ಸ್ಥಿತಿಯಲ್ಲಿದ್ದರೂ ಮತ್ತೆ ಒಪ್ಪಿಕೊಳ್ಳಬಲ್ಲ. ಒಂದು ಕ್ಷಮೆ ಅವನ ಮನಸ್ಸಿನಲ್ಲಿ ಸದಾ ಸಿದ್ಧವಾಗಿರುತ್ತೆ. ಆದರೆ ಡಾಕ್ಟ್ರಮ್ಮನ ಬದುಕು, ಅವಳ ಪ್ರೀತಿಗೆ, ಇಷ್ಟು ದಿನ ನೋಡಿಕೊಂಡ ರೀತಿಗೆ ಅರ್ಥವೇ ಇಲ್ವಾ? ಬದುಕು ಯಾಕೆ ಈ ಮೂರು ಜೀವಗಳೊಂದಿಗೆ ಹೀಗೆ ಚೆಲ್ಲಾಟವಾಡ್ತಾ ಇದೆ? ಅಸಲಿಗೆ ದೇಬು ಬದುಕ್ತಾನ? ಹಿಮವಂತ ಆಹುತಿಯಾಗಿ ಹೋಗ್ತಾನ? ತನ್ನ ಅಳತೆಗೆ ಆಲೋಚನೆಗೆ ನಿಲುಕದ ಪ್ರಶ್ನೆಗಳೊಂದಿಗೆ ಕಂಗೆಟ್ಟು ಹೋಗಿದ್ದ ರಸೂಲ್ ಜಮಾದಾರ. ಬಂಗಲೆಯ ಒಳಕ್ಕೆ ಅವನಿಗೆ ಪ್ರವೇಶವಿತ್ತಾದರೂ ಹಿಮವಂತನನ್ನ ಅವನು ತುಂಬಾ ಹತ್ತಿರದಿಂದ ನೋಡಿಯೇ ಇರಲಿಲ್ಲ. ಅವನಿಗೇನಾದರೂ ಬೇಕಾದ್ರೆ ಪ್ರಾರ್ಥನಾಳ ಮೂಲಕ ಹೇಳಿ ಕಳಿಸ್ತಾ ಇದ್ದ. ರಸೂಲ್ ಜಮಾದಾರ ಹೈದರಾಬಾದಿನ ಚಾರ್ಮಿನಾರ್ ಬಳಿಯ ಗಲ್ಲಿಯೊಂದರಲ್ಲಿ ಇದ್ದ ಗ್ರಂಥಿಕೆ ಅಂಗಡಿಯಿಂದ ಅವುಗಳನ್ನ ತಂದುಕೊಡ್ತಾ ಇದ್ದ. ಮೊದಲಾದರೂ ಪ್ರಾರ್ಥನಾ ಅವನೊಂದಿಗೆ ತುಂಬಾ ಮಾತಾಡ್ದವಳಲ್ಲ. ಇದ್ದಿದ್ರಲ್ಲಿ ಊರ್ಮಿಳೆಯೇ ಮಾತಿಗೆ ಸಿಗ್ತಾ ಇದ್ದವಳು. ವಿಪರ್ಯಾಸ ಅಂತಂದ್ರೆ ರಸೂಲ್ ಜಮಾದಾರ ಕೇಳಬೇಕು ಅಂತ ಅಂದ್ಕೊಳ್ತಾ ಇದ್ದ ಪ್ರಶ್ನೆಗಳನ್ನ ಅವನಿಗಿಂತ ಮೊದಲು ಊರ್ಮಿಳೆಯೇ ಕೇಳ್ಬಿಡ್ತಾ ಇದ್ಲು. ಇಬ್ಬರನ್ನು ಕಾಡ್ತಾ ಇದ್ದ ಒಂದೇ ಪ್ರಶ್ನೆ ಅಂದ್ರೆ, ಪ್ರಾರ್ಥನಾ ಹೀಗೇಕೆ ಮಾಡ್ತಾ ಇದ್ದಾಳೆ? ಹಿಮವಂತನನ್ನ ಅವಳು ಯಾವ ಭರವಸೆ ಕೊಟ್ಟು ಕರೆಸ್ಕೊಂಡ್ಲು? ಶಿವಮೊಗ್ಗದಿಂದ ಹೊರಡುವ ಕ್ಷಣದಲ್ಲಿ ಹಿಮವಂತನಲ್ಲಿ ಯಾವ ಆತುರವಿತ್ತು ಎಂಬುದು ಚೆನ್ನಾಗಿ ಗೊತ್ತು. ಆದರೆ ಅವನನ್ನ ಒಂದು ಮೋಹ ಅಲ್ಲಿಂದ ಆ ಪರಿ ಆತುರದೊಂದಿಗೆ ಹೊರಡಿಸಿರಲಿಲ್ಲ. ಅವನಲ್ಲಿ ಅವಸರ ಹುಟ್ಟಿಸಿದ್ದು ದೇಬುವಿನ ಪ್ರಾಣ ಉಳಿಸಬೇಕು ಎಂಬುದಷ್ಟೇ. ಪಾಪ ಪ್ರಜ್ಞೆ ಇತ್ತೇನೋ, ಹತಕ್ಕೆ ಬಿದ್ದು ಡ್ರೈವ್ ಮಾಡ್ದ. ಅವತ್ತು ಅವನಲ್ಲಿ ವ್ಯಾಮೋಹ ಕಾಣ್ಲಿಲ್ಲ. ಅದು ಪ್ರೇಮಿಯನ್ನ ಕಾಡುವ ಆತುರವಾಗಿರ್ಲಿಲ್ಲ, ಪ್ರಾಣ ಉಳಿಸುವ ಭಗವಂತನ ಕಕ್ಕಲತಿಯಂತಿತ್ತು. ತಾನು ಕೊಟ್ಟ ಮರಣದಂಡನೆಯನ್ನ ತಾನೇ ರದ್ದು ಮಾಡಲು ಹೊರಟ ನ್ಯಾಯಮೂರ್ತಿಯ ಚಡಪಡಿಕೆ ಇತ್ತು. ಆದರೆ ಬಂದ ಮೇಲೆ ಏನಾಯಿತು?
ಈಗ ಹಿಮು ಹೇಗಿದ್ದಾನೆ? ಕಂಚಿಗೆ ಕಂಚು ತಾಕಿದ ದನಿಯಲ್ಲಿ ಕೇಳಿದಳು ಊರ್ಮಿಳ. ಚೆನ್ನಾಗಿದ್ದಾನೆ ದೀದಿ, ಜ್ವರ ಮಾತ್ರ ಇಳಿದಿಲ್ಲ, ಬೇಗ ಬಳಲ್ತಾನೆ. ಆದರೆ I am scared, ಯಾಕೋ ಭಯವಾಗುತ್ತೆ ದೀದಿ ಅಂದಳು ಪ್ರಾರ್ಥನಾ. Scared of what? ಎಂಥ ಭಯ ನಿಂದು? ನಾನಿವತ್ತು ಹಿಮುನ ನೋಡಬೇಕು, ಅವನ ಹತ್ರ ಮಾತಾಡಬೇಕು. ನಿನ್ನನ್ನ ಅವನು ಪ್ರೀತಿ ಮಾಡಿದ್ದು ನಿಜ ಇರಬಹುದು ಪ್ರಾರ್ಥನಾ, ಆದರೆ ಅವನ ಮೇಲೆ ನನಗೂ ಹಕ್ಕಿದೆ. Because. ಮುಂದೆ ಮಾತನಾಡಲು ಆಗದಷ್ಟು ಗದ್ಗದಿತಳಾದಳು ಊರ್ಮಿಳ. ಹಿಮವಂತ ನನ್ನನ್ನ ತಿರಸ್ಕರಿಸಿರಬಹುದು, ಬೇಡ ಹೋಗು ಅಂತ ಅಂದಿರಬಹುದು, ನಿನ್ನ ಮೇಲೆ ನನಗೆ ಪ್ರೀತಿಯೇ ಇಲ್ಲವೋ ಅಂತ ಅಂದಿರಬಹುದು. ಆದರೆ ನನ್ನನ್ನ ಪ್ರೀತಿಸಬೇಡ ಎಂದು ಯಾರು ಯಾರನ್ನೂ ನಿರ್ಬಂಧಿಸಲಾರರು ಅಲ್ವೇನೇ ಮುನ್ನಿ? ಆ ಕಾರಣಕ್ಕಾಗಿಯಾದರೂ ಅವನ ಮೇಲೆ ನನಗೊಂದು ಹಕ್ಕಿದೆ. ಅವನನ್ನ ಇವತ್ತು ನಾನು ನೋಡ್ಲೇಬೇಕು. ಊರ್ಮಿಳೆಯ ಕಣ್ಣಂಚಿನ ನೀರು ಅಷ್ಟೆಲ್ಲವನ್ನೂ ಮಾತನಾಡಿದ್ವು. ಪ್ರಾರ್ಥನಾ ಯಾವುದಕ್ಕೂ ಉತ್ತರ ಕೊಡ್ಲಿಲ್ಲ. ಎದುರಿಗೆ ನಿಂತವಳ ಮುಂಗೈಯನ್ನ ಒಮ್ಮೆ ಭರವಸೆ ನೀಡುವ ರೀತಿಯಲ್ಲಿ ಅಮುಕ್ಕಿ ಒಳಕೋಣೆಗೆ ಹೊರಟು ಹೋದಳು. ದೇಬುವಿನ ಮಂಚದ ಮುಂದೆ ಆಗಷ್ಟೇ ಪೂಜೆ ಮುಗಿಸಿ ಮೇಲೇಳ್ತಾ ಇದ್ದ ಹಿಮವಂತ. ಅವನ ಬಳಲಿಕೆ ದೇಹದ ತುಯ್ಯುವಿಕೆಯಲ್ಲಿ ಬಯಲಾಗ್ತಾ ಇತ್ತು. ನೋಡಲು ತುಂಬಾ ಕೃಶಗೊಂಡಿರಲಿಲ್ಲ, ಆದರೆ ಎಲ್ಲೋ ಒಳಗಿನದ್ದು ಒಂದು ಜೀವಸೆಲೆ ಬತ್ತಿ ಹೋದವನಂತೆ ಸುಸ್ತಾಗ್ಬಿಟ್ಟಿದ್ದ. ಉಟ್ಟ ಪಂಚೆ ಮತ್ತು ಹೊದ್ದ ಉತ್ತರೀಯದಲ್ಲಿ ಅವನ ಬಳಲಿದ ದೇಹ ವಿಪರೀತ ಬೆವತಿತ್ತು. ಕೋಣೆಯೊಳಕ್ಕೆ ಬಂದ ಪ್ರಾರ್ಥನಾ ಅವನಿಗೆ ಕೈಯ ಆಸರೆ ನೀಡಿ ಎಬ್ಬಿಸಿದ್ದಳು. ನಂತರ ಮೃದುವಾದ ಬಿಳಿಯ ಟವಲ್ಲೊಂದರಿಂದ ಅವನ ಬೆವೆತ ಹಣೆ, ಭುಜ, ಎದೆಗಳನ್ನ ಒರೆಸಿದ್ಲು. ನಿಶ್ಚೇಷ್ಟಿತನಾಗಿ ಮಲಗಿದ್ದ ದೇಬುವಿನ ಪ್ರಶಾಂತ ಮುಖವನ್ನೇ ದಿಟ್ಟಿಸ್ತಾ ಇದ್ದ ಹಿಮವಂತ ಅದೇಕೋ ಒಳಗೆ ನಕ್ಕ. ಯಾರದೋ ಮನೆ, ಇವಳು ಯಾರದೋ ಹೆಂಡತಿ, ನನಗೆ ಸೇವೆ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಳ್ಳಲು, ಯಾರದ್ದೋ ಮನೆ, ಇವಳು ನನ್ನ ಹೆಂಡತಿ, ಇಲ್ಲಿ ನೆಲೆಗೊಂಡು ಬಿಟ್ಟಿದ್ದಾಳೆ ಅಂತ ಅಂದ್ಕೊಳ್ಳು. ಎರಡು ಪ್ರಶ್ನೆಗಳಿಗೂ ಅರ್ಥವಿಲ್ಲ ಅಂತ ಅನಿಸಿ ಸಣ್ಣಗೆ ನಕ್ಕ. ಪ್ರಾರ್ಥನಾಳಿಗೆ ಅದು ಅರ್ಥವಾಗಲಿಲ್ಲ. ಕೈ ಹಿಡಿದು ಆ ಕೋಣೆಯಿಂದ ಹಿಮವಂತನ ಕೋಣೆಗೆ ಅವನನ್ನ ನಡೆಸ್ಕೊಂಡು ಹೋಗುವ ದಾರಿಯಲ್ಲಿ, ಊರ್ಮಿ ದೀದಿ ನಿನ್ನನ್ನ ನೋಡ್ಲೇಬೇಕು ಅಂತಿದ್ದಾಳೆ ಹಿಮು, ಮಾತು ಮುಂದಿಟ್ಟಳು. ಅದೊಂದು ಜೀವ ಸುಮ್ಮನೆ ಚಡಪಡಾಯಿಸುತ್ತೆ. ರಾತ್ರಿ ನಿನ್ನ ಊಟವಾದ ಮೇಲೆ ಹಿತ್ತಲಲ್ಲಿ ಕೂರೋಣ, ಬರೋಕ್ ಹೇಳು.
ಅಂದ ಹಿಮವಂತ. ಪ್ರಾರ್ಥನಾಳಿಗೆ ಏಕೋ ಸಮಾಧಾನ ಅಂತ ಅನ್ನಿಸ್ತು. ಮಧ್ಯಾಹ್ನ ಅವನು ಒಂದಿಷ್ಟು ಹಾಲು ಹಣ್ಣು ತರಿಸ್ಕೊಂಡ. ಪ್ರಾರ್ಥನಾಳೊಂದಿಗೆ ವಿನೋದವಾಗಿಯೇ ಮಾತಾಡ್ದ. ಹಾಗೆ ಮಾತಾಡುತ್ತಾ ಆಡುತ್ತಾ ಚಾಪೆಯ ಮೇಲೆ ಅಡ್ಡಾದವನ ತಲೆಗೆ ತನ್ನ ಮಡಿಲಿನ ಆಸರೆಯ ಒಡ್ಡಿದಳು ಪ್ರಾರ್ಥನಾ. ಹಿತವಾಗಿ ಅವನ ತಲೆಗೂದಲು ನೇವರಿಸಿದಳು. ಹಣೆಯ ಮುದುರುಗಳನ್ನ ಬೆರಳಲ್ಲಿ ಹಿಡಿದು ಅಮುಕಿದಳು. ಎರಡೇ ನಿಮಿಷದಲ್ಲಿ ಹಿಮುವಿಗೆ ನಿದ್ರೆ. ಅವನ ತಲೆಗೊಂದು ದಿಂಬು ನೀಡಿ ಎಚ್ಚರವಾಗದಂತೆ ದಿಂಬಿನ ಮೇಲೆ ತಲೆ ಇರಿಸಿ ಅವಸರ ಅವಸರದಿಂದ ಮತ್ತೆ ಹಜಾರದತ್ತ ಓಡಿ ಬಂದಳು. ಹೊರಗೆ ವಿಪರೀತ ಬಿಸಿಲಿತ್ತು. ಹಜಾರದ ತುದಿಯಲ್ಲಿ ಸೋತು ಸುಸ್ತಾದವಳಂತೆ ಕುಳಿತಿದ್ದ ಊರ್ಮಿಳೆಯ ಬಳಿಗೆ ಬಂದವಳೆ, ದೀದಿ, ಇವತ್ ರಾತ್ರಿ ಹಿತ್ತಲಲ್ಲಿ ಕೂರೋಣ ಅಂತ ಹೇಳಿದಾನೆ ಹಿಮು. ಅದೊಂದು ಜೀವ ಸುಮ್ಮನೆ ಚಡಪಡಾಯಿಸುತ್ತೆ, ಬರೋಕ್ ಹೇಳು ಅಂದ. ಉದ್ವಿಗ್ನಗೊಂಡ ದನಿಯಲ್ಲಿ ಹೇಳಿದಳು ಪ್ರಾರ್ಥನಾ. ರಾತ್ರಿಯೊಳಗಾಗಿ ಅವನಿಗೇನೂ ಆಗಲ್ಲ ತಾನೆ? ಪಟ್ಟನೆ ಪುಟಿಯಿತು ಊರ್ಮಿಳೆಯ ಪ್ರಶ್ನೆ. ಪ್ರಾರ್ಥನಾ ಬೆಚ್ಚು ಬಿದ್ದು ಅವಳನ್ನೇ ದಿಟ್ಟಿಸಿದಳು. ಒಂದು ಮಾಮೂಲಿ ಜ್ವರ ಹಿಮವಂತನಂತಹ ದೃಢದೇಹಿಯನ್ನ ಕೊಲ್ಲಲಾರದು ಅಂತ ಊರ್ಮಿಳೆಗೆ ಗೊತ್ತಿಲ್ವಾ? ಅವಳು ತನಗಿಂತ ಮುಂಚೆ ಡಾಕ್ಟರಳು ಆಗಲಿದ್ದಾಳೆ ಅಂತ ಅನ್ನಿಸ್ತು. ಉತ್ತರಿಸುವ ಗೋಜಿಗೆ ಹೋಗಲಿಲ್ಲ. ಆ ರಾತ್ರಿಯೊಳಗಾಗಿ ಹಿಮವಂತನಿಗೆ ಏನೂ ಆಗ್ದಲೇ ಇರಲಿ ಅಲ್ವಾ?